ನಕ್ಸಲ್ ಚಟುವಟಿಕೆಯಲ್ಲಿ ಕಳೆದ 20 ವರ್ಷಗಳ ಹಿಂದೆ ತೊಡಗಿಸಿಕೊಂಡಿದ್ದ ಕುಂದಾಪುರ ತಾಲೂಕಿನ ತೊಂಬಟ್ಟುವಿನ ಲಕ್ಷ್ಮೀ ಭಾನುವಾರ ಉಡುಪಿ ಜಿಲ್ಲಾ ಪೊಲೀಸ್ ಅಧೀಕ್ಷಕರ ಕಚೇರಿಯಲ್ಲಿ ಶರಣಾಗಿದ್ದಾರೆ. ಪೊಲೀಸ್ ಭದ್ರತೆಯೊಂದಿಗೆ ಎಸ್ಪಿ ಕಚೇರಿಗೆ ಆಗಮಿಸಿದ ಲಕ್ಷ್ಮೀ ಜೊತೆ ಆಕೆಯ ಸಹೋದರ ವಿಠಲ ಪೂಜಾರಿ ಹಾಗೂ ಸಂಬಂಧಿಕರು ಮತ್ತು ನಕ್ಸಲ್ ಶರಣಾಗತಿ ಹಾಗೂ ಪುನರ್ವಸತಿ ಸಮಿತಿಯ ಸದಸ್ಯರಾದ ಶ್ರೀಪಾಲ ಅಗತ್ಯ ಕಾನೂನು ಪ್ರಕ್ರಿಯೆಗಳನ್ನು ಪೂರೈಸಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ಆಗಮಿಸಿದರು. ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ನಕ್ಸಲ್ ಶರಣಾಗತಿ ಸಮಿತಿ ಜಿಲ್ಲಾಧ್ಯಕ್ಷೆ ಹಾಗೂ ಜಿಲ್ಲಾಧಿಕಾರಿ ವಿದ್ಯಾಕುಮಾರಿ ಹಾಗೂ ಜಿಲ್ಲಾ ಸಮಿತಿ ಸಂಚಾಲಕ ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅರುಣ್ ಕೆ, ಜಿಲ್ಲಾ ಸಮಿತಿ ಸದಸ್ಯ ಹಾಗೂ ಜಿಪಂ ಸಿಇಒ ಪ್ರತೀಕ್ ಬಾಯಲ್ ಅವರ ಸಮ್ಮುಖದಲ್ಲಿ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಶರಣಾಗತರಾದರು. ಜಿಲ್ಲಾಧಿಕಾರಿ ಕೆ ವಿದ್ಯಾಕುಮಾರಿ ಮಾತನಾಡಿ, ನಕ್ಸಲ್ ಶರಣಾಗತಿ ಮತ್ತು ಪುನರ್ವಸತಿ ಪ್ಯಾಕೇಜ್ ನಿಯಮದಂತೆ ಲಕ್ಷ್ಮಿ ಅವರು ಶರಣಾಗಿದ್ದು, ಸರಕಾರ ಘೋಷಣೆ ಮಾಡಿದಂತೆ ಅವರಿಗೆ ನೀಡಬೇಕಾದ ಸೌಲಭ್ಯಗಳನ್ನು ಶೀಘ್ರದಲ್ಲಿ ನೀಡಲಾಗುವುದು. ಮೂರು ಹಂತದಲ್ಲಿ ನಕ್ಸಲ್ ಪ್ಯಾಕೇಜ್ ಇದ್ದು, ಕೆಟಗರಿ ಎ ವರ್ಗದಡಿ ನಮ್ಮ ರಾಜ್ಯದವರೇ ಆಗಿದ್ದು, ನಕ್ಸಲ್ ಚಟುವಟಿಕೆಯಲ್ಲಿ ತೊಡಗಿ ಕೇಸಿದ್ದು ಶರಣಾಗುತ್ತಿರುವವರಿಗೆ 7.50 ಲಕ್ಷ ಹಣ ನೀಡುತ್ತಿದೆ. ಕೆಟಗರಿ ಬಿ ವರ್ಗದಡಿ ಹೊರ ರಾಜ್ಯದ ನಕ್ಸಲರಿಗೆ ಶಸ್ತ್ರಸಜ್ಜಿತ ನಕ್ಸಲ್ ಗುಂಪಿನ ಸದಸ್ಯನಾಗಿದ್ದು, ಒಂದಕ್ಕಿಂತ ಹೆಚ್ಚು ಸದಸ್ಯರಾಗಿದ್ದರೆ 4 ಲಕ್ಷ ಪ್ಯಾಕೇಜ್ ನೀಡಲಾಗುತ್ತದೆ. ಕೆಟಗರಿ ಸಿ ವರ್ಗದಡಿ ನಕ್ಸಲ್ ಗುಂಪಿನೊಂದಿಗೆ ಸಂಪರ್ಕ ಹೊಂದಿದ್ದು, ಪ್ರಕರಣಗಳು ಇದ್ದರೂ 2 ಲಕ್ಷ ಹಣವನ್ನು ಪ್ಯಾಕೇಜ್ ನೀಡಲಾಗುತ್ತದೆ. ಲಕ್ಷ್ಮಯವರು ಎ ಕೆಟಗರಿಗೆ ಬರುತ್ತಾರೆ ಎಂಬುದನ್ನು ಗಮನಿಸಿ ಶಿಫಾರಸು ಮಾಡಿದ್ದೇವೆ. ಅವರಿಗೆ ಪುನರ್ವಸತಿ, ತರಬೇತಿ, ವಿದ್ಯಾಭ್ಯಾಸಕ್ಕೂ ಅವಕಾಶ ಇದೆ. ಈಕೆಯನ್ನು ಎ ಕೆಟಗರಿಯಲ್ಲಿ ಪರಿಗಣಿಸಲಾಗುವುದು. ಆಕೆ ಹೇಳಿರುವ ಊರಿನ ಸಮಸ್ಯೆಗಳ ಬಗ್ಗೆ ಗಮನ ಹರಿಸಲಾಗುವುದು ಎಂದರು.
ಸರೆಂಡರ್ ಪ್ಯಾಕೇಜ್ ರಾಜ್ಯ ಸರ್ಕಾರದ ಆದೇಶದ ಪ್ರಕಾರ ಇದೆ. ಅದರಲ್ಲಿ ಮೂರು ಕೆಟಗರಿಯಲ್ಲಿ ಸರೆಂಡರ್ ಪ್ಯಾಕೇಜ್ ಇದೆ. ಒಂದು ಎ ಕೆಟಗರಿ ಯಲ್ಲಿ ಬರುವ ಸದಸ್ಯರಿಗೆ ಸಂಬಂಧಪಟ್ಟ ಹಾಗೆ ಸುಮಾರು 7 ಲಕ್ಷದ ಪ್ಯಾಕೇಜ್ ಇದೆ. ಅದೇ ರೀತಿಯಲ್ಲಿ ಬಿ ಕೆಟಗರಿಯಲ್ಲಿ ಇರುವ, ಅಂದರೆ ಎ ಕೆಟಗರಿಯಲ್ಲಿ ಬರುವವರು ನಮ್ಮ ರಾಜ್ಯದ ಏನು ನಿವಾಸಿಗಳಾಗಿದ್ದುಕೊಂಡು ಈ ಚಟುವಟಿಕೆಯಲ್ಲಿ ತೊಡಗಿಕೊಂಡಿರುವವರು. ಅದರಲ್ಲಿ ಬಿ ಕೆಟಗರಿಯಲ್ಲಿ 4 ಲಕ್ಷ, 5 ಲಕ್ಷ ಅಲ್ಲ, 5 ಲಕ್ಷ. ಅದರಲ್ಲಿ 5 ಲಕ್ಷ ಬರುತ್ತೆ ಅವರಿಗೆ. ಅದು ಬೇರೆ ರಾಜ್ಯದವರು ಇಲ್ಲಿ ನಕ್ಸಲ್ ಚಟುವಟಿಕೆಯಲ್ಲಿ ತೊಡಗಿಕೊಂಡಿರುವವರು. ಇನ್ನೊಂದು ಮೂರನೇ ಸಿ ಕೆಟಗರಿಯಲ್ಲಿ 2 ಲಕ್ಷ ಇದೆ. 2 ಲಕ್ಷ ಅದರಲ್ಲಿ ಮಾಹಿತಿದಾರರು ಇರುವಂಥದ್ದು ಅಥವಾ ಕೊರಿಯರ್ ಆ ರೀತಿ ಇನ್ಫಾರ್ಮೇಷನ್ ಕೊಡುವಂಥವ್ರು, ಅವರನ್ನು ಒಳಗೊಂಡಿರುವಂಥದ್ದು. ಪೊಲೀಸರವರ ಎಲ್ಲ ದಾಖಲೆಗಳನ್ನು ಪರಿಶೀಲನೆ ಮಾಡಿ ಅವರು ಯಾವ ಕೆಟಗರಿಯಲ್ಲಿ ಬರ್ತಾರೆ ಅನ್ನೋದನ್ನು ನೋಡಿ ಅವರಿಗೆ ಮತ್ತೆ ನಾವು ಶಿಫಾರಸು ಮಾಡ್ತೇವೆ. ರಾಜ್ಯ ಸಮಿತಿಗೆ ಶಿಫಾರಸು ಮಾಡಿ ಸರ್ಕಾರದಿಂದ ಅವರಿಗೆ ಆ ಪ್ಯಾಕೇಜ್ ಹಂತ ಹಂತವಾಗಿ ಬರುತ್ತೆ. ಮೊದಲ 2 ವರ್ಷದ ಒಳಗಡೆ ಈಗ 7 ಲಕ್ಷದ ಇದರಲ್ಲಿ ಬಂದರೆ ಮೊದಲಿಗೆ ಅವರಿಗೆ 4 ಲಕ್ಷ, 3 ಲಕ್ಷವನ್ನು ಕೊಡ್ತಾರೆ.
3 ಲಕ್ಷ, 3 ಲಕ್ಷ,
ನಂತರ ಒಂದು ವರ್ಷದ ನಂತರ 2 ಲಕ್ಷ, ಆಮೇಲೆ ಎರಡನೇ ವರ್ಷ ಆಗುವಾಗ ಪುನಃ ಉಳಿದ 2 ಲಕ್ಷವನ್ನು ಕೊಡ್ತಾರೆ.
2 ಲಕ್ಷ.
ಆ ರೀತಿ ಹಂತ ಹಂತವಾಗಿ ಪ್ಯಾಕೇಜ್ ಬರುತ್ತೆ. ಅದೇ ರೀತಿಯಲ್ಲಿ ಅವರಿಗೆ ಪುನರ್ವಸತಿಗೆ ಸಂಬಂಧಪಟ್ಟಾಗೆ ಅವರಿಗೆ ಯಾವುದಾದ್ರೂ ತರಬೇತಿ ಅಥವಾ ವಿದ್ಯಾಭ್ಯಾಸಕ್ಕೆ ಈ ರೀತಿ ಅವಕಾಶಗಳು ಇದೆ. ಅವರಿಗೆ ಸ್ವಂತ ಉದ್ಯೋಗ ಮಾಡೋದಿದ್ದರೆ ಅದಕ್ಕೂ ಅವಕಾಶ ಕಲ್ಪಿಸೋಕ್ಕೆ ಅವಕಾಶ ಇದೆ. ಅದರಿಂದಾಗಿ ಪುನರ್ವಸತಿಗೆ ಸಂಬಂಧಪಟ್ಟಾಗೆ ಅವರು ಏನು ಕೇಳ್ತಾರೆ ಅದನ್ನು ನೋಡಿಬಿಟ್ಟು ವ್ಯವಸ್ಥೆ ಮಾಡ್ತೀವಿ.
ಈಗ ಕೆಲವೊಂದು ಬೇಡಿಕೆ.
ಶರಣಾಗತಿ ಪ್ರಕ್ರಿಯೆ ವೇಳೆ ಮಾತನಾಡಿದ ಲಕ್ಷ್ಮೀ, ನಕ್ಸಲ್ ಶರಣಾಗತಿ ಬಗ್ಗೆ ಟಿವಿಗಳಲ್ಲಿ ಸುದ್ದಿ ನೋಡಿ ತಿಳಿದುಕೊಂಡೆ. ಸಿದ್ದರಾಮಯ್ಯನವರು ಒಂದು ಅವಕಾಶ ಕೊಟ್ಟಿದ್ದಾರೆ. ಅದರಂತೆ ಶರಣಾಗಿದ್ದೇನೆ. ಸದ್ಯ ಸ್ವಇಚ್ಛೆಯಿಂದ ಸರಕಾರದ ಮುಂದೆ ಶರಣಾಗಿದ್ದೇನೆಯೇ ಹೊರತು ನನ್ನ ಮೇಲೆ ಯಾರೂ ಒತ್ತಡ ಹೇರಿಲ್ಲ ಎಂದರು. ನನಗೆ ಸಿದ್ದರಾಮಯ್ಯನವರು ಸಹಾಯ ಮಾಡಬೇಕು. ನಮ್ಮೂರಿಗೆ ರಸ್ತೆ, ನೀರು, ಶಾಲೆ, ಆಸ್ಪತ್ರೆ ಇಲ್ಲ, ಅದನ್ನು ಮಾಡಿಕೊಡಬೇಕು ಎಂದು ಹೇಳಿದರು.
ಟಿವಿಯಲ್ಲಿ ಬಂದಿರೋ ನ್ಯೂಸ್ ನೋಡಿ ಇವಾಗ ಸಿದ್ದರಾಮಯ್ಯನವರು ಕೊಟ್ಟಿರುವ ಅವಕಾಶವನ್ನು ಉಪಯೋಗಿಸ್ಕೋಬೇಕಂತೇಳಿ ಜನವಾಹಿನಿಯಲ್ಲಿ ಬಂದಿದ್ದೀನಿ. ಅದಕ್ಕಾಗಿ ನಾಕೆ ಸಿದ್ದರಾಮಯ್ಯರು ನಾಕೆ ಹೆಲ್ಪ್ ಮಾಡ್ಬೇಕಂತೇಳಿ.
ಡಿಮ್ಯಾಂಡ್ಸ್ ಏನಿದೆ ಅದನ್ನು ಹೇಳಿ.
ಡಿಮ್ಯಾಂಡ್ಸು ಮಾಕೆ ಮಾ ಊರಿಗೆ ಏನಿರಲಿ, ಏನೂ ಇಲ್ಲ, ಜನ ಬಡಸ್ತಿಗೆಯಲ್ಲಿದ್ದೀವಿ. ಅದಕ್ಕಾಗಿ ಶಾಲೆ ಇಲ್ಲ, ರೋಡ್ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ, ಆಸ್ಪತ್ರೆ ವ್ಯವಸ್ಥೆ ಇಲ್ಲ, ಏನೂ ಇಲ್ಲ. ಅದನ್ನು ನೆರವೇರಿಸ್ಬೇಕಂತೇಳಿ.
ನಿಮ್ಗೆ ಯಾರದಾದ್ರೂ ಒತ್ತಡ ಇತ್ತು ನೀವೇ ಬಂದಿದ್ದೀರಾ ಅದನ್ನು ಹೇಳಿ.
ಯಾರದು ಒತ್ತಡ ಇಲ್ಲ, ನಾನಾಗಿ ನಾನೇ ಬಂದಿರೋದು.
ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅರುಣ್ ಮಾತನಾಡಿ, ಲಕ್ಷ್ಮೀ ವಿರುದ್ಧ ಬೈಂದೂರು ತಾಲೂಕಿನ ಅಮಾಸೆಬೈಲು ಠಾಣೆಯಲ್ಲಿ ಮೂರು ಪ್ರಕರಣ ಇದೆ. 2007ರಲ್ಲಿ ಗುಂಡಿನ ದಾಳಿ ನಡೆಸಿದ ಪ್ರಕರಣ, ಹಲ್ಲೆ ಮಾಡಿ ಬೆದರಿಕೆ ಹಾಕಿದ ಪ್ರಕರಣ ಹಾಗೂ ಕರಪತ್ರಗಳನ್ನು ಅಂಟಿಸಿದ ಪ್ರಕರಣಗಳಿವೆ ಎಂದರು. ಶರಣಾಗತಿ ಪ್ರಕ್ರಿಯೆ ಬಳಿಕ ಲಕ್ಷ್ಮೀ ಅವರನ್ನು ಪೊಲೀಸರು ವಶಕ್ಕೆ ಪಡೆದು ಆರೋಗ್ಯ ತಪಾಸಣೆಗೊಳಪಡಿಸಿದರು. ನಂತರ ನ್ಯಾಯಾಲಯಕ್ಕೆ ಕರೆದೊಯ್ದು ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದ್ದಾರೆ. ಮುಖ್ಯವಾಹಿನಿಗೆ ಬಂದಿರುವ ನಕ್ಸಲರು ಕೆಲವೊಂದು ಬೇಡಿಕೆಗಳನ್ನು ಸರಕಾರದ ಮುಂದಿಟ್ಟಿದ್ದು, ಅವುಗಳನ್ನು ಈಡೇರಿಸುವ ಜವಾಬ್ದಾರಿ ಸರಕಾರದ್ದಾಗಿದೆ ಎಂದು ನಕ್ಸಲ್ ಶರಣಾಗತಿ ಮತ್ತು ಪುನರ್ವಸತಿ ರಾಜ್ಯ ಸಮಿತಿ ಸದಸ್ಯರಾದ ಕೆ.ಪಿ. ಶ್ರೀಪಾಲ್ ಹೇಳಿದರು.
ಏನು ತೊಂಬಟ್ಟು ಲಕ್ಷ್ಮಿಯವರು ಉಡುಪಿ ಜಿಲ್ಲಾಡಳಿತದ ಮುಂದೆ ಮುಖ್ಯವಾಹಿನಿ ಬಂದಿದ್ದಾರೆ. ಇವರು ಕಳೆದ ಒಂದು ತಿಂಗಳಿಂದಲೂ ಕೂಡ ರಾಜ್ಯ ಸರ್ಕಾರದ ನಮ್ಮ ಕಮಿಟಿ ಮತ್ತು ಇಂಟೆಲಿಜೆನ್ಸಿಯ ಹೈಯರ್ ಆಫೀಸರ್ಗೆ ಸಂಪರ್ಕ ಪ್ರಯತ್ನ ಮಾಡಿದ್ರು. ಕಾರಣಾಂತರಗಳಿಂದ ಸಂಪರ್ಕ ಅವರಿಗೆ ಸಿಕ್ಕಿರಲಿಲ್ಲ. ಯಾಕೆಂದರೆ ಅವರು ಫೋನ್ಗಳ ಬಳಕೆಯನ್ನು ಮಾಡದೇ ಇರೋದ್ರಿಂದ ಮತ್ತು ಅವರು ಆಂಧ್ರದಲ್ಲಿ ಇದ್ದಿದ್ದರಿಂದ ಸಂಪರ್ಕದ ಕೊರತೆ ಆಗಿತ್ತು. ಈಗ ಮೊನ್ನೆ ಏನು ಆರು ಜನರನ್ನ ಮೊದಲು ಜನವರಿ 8ನೇ ತಾರೀಕು ಕರ್ನಾಟಕದ ಆರು ಜನ ನಕ್ಸಲರನ್ನ ಮುಖ್ಯವಾಹಿನಿಗೆ ತಂದರು. ಅದನ್ನು ಪತ್ರಿಕೆ ಮತ್ತು ಇದು ನೋಡಿದಾಗ ಮತ್ತು ನಮ್ಮಗಳ ಫೋನ್ ನಂಬರ್ಗಳ ಸಂಪರ್ಕ ಸಿಕ್ಕಿರೋದು. ಆನಂತರ ಮಾತನಾಡಿ ಇವತ್ತು ಮುಖ್ಯವಾಹಿನಿ ಬಂದರೆ ಅವರನ್ನು ಸುಮಾರು 2007-8ರಲ್ಲಿ ಇದು ಉಡುಪಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಮೂರು ಪ್ರಕರಣಗಳಲ್ಲಿ ಅವರು ಮಾವೋವಾದಿ ಸಂಘಟನೆಯ ಸಕ್ರಿಯ ಸದಸ್ಯರಾಗಿ ಪಾಲ್ಗೊಂಡಂಥ ಮೂರು ಪ್ರಕರಣಗಳೇನಿತ್ತು, ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದು ಕೇಸುಗಳು ದಾಖಲಾಗಿದ್ದರಿಂದ ಅವರು ಮತ್ತೆ ಕರ್ನಾಟಕಕ್ಕೆ ಬಂದಿರಲಿಲ್ಲ, ಆಂಧ್ರದಲ್ಲಿದ್ದರು. ಆಂಧ್ರದಲ್ಲಿ ಅವರ ಗಂಡ ಸಲೀಂ ಅವರನ್ನು ಕೂಡ ಅಲ್ಲಿಯ ಸರ್ಕಾರ ಮಾವೋವಾದಿ ಸಂಘಟನೆಯ ಸದಸ್ಯರು ಅಂತೇಳಿ ಅವರನ್ನು ಘೋಷಿಸಿದ್ರಿಂದ ಅವರು ಆಂಧ್ರದಲ್ಲಿ ಆಂಧ್ರ ಸರ್ಕಾರದ ಮುಂದೆ ಸರೆಂಡರ್ ಆಗ್ತಾರೆ. ಅದು ಮುಖ್ಯವಾಹಿನಿ ಬರ್ತಾರೆ. ಅದು ಬಂದ ನಂತರ ಅಲ್ಲಿ ಕೇಸುಗಳನ್ನು ಸರ್ಕಾರ ವಿಡ್ರಾ ಮಾಡುತ್ತೆ. ಆ ನಂತರ ಕೇಸ್ ಅಲ್ಲಿ ಕ್ಲಿಯರ್ ಆಗುತ್ತೆ. ನಂತರದಲ್ಲಿ ಲಕ್ಷ್ಮಿ ಅವರು ಇವತ್ತು ಇಲ್ಲಿ ಸರೆಂಡರ್ ಪ್ರಕ್ರಿಯೆಗೆ
ಕಾನೂನು ನೆರವು ಹೇಗೆ?
ಕಾನೂನು ನೆರವು ಒಂದು, ಇಲ್ಲಿ ಇವ್ರ ಮೇಲೆ ಅತ್ಯಂತ ಕಡಿಮೆ ಕೇಸ್ ಇರ್ತಕ್ಕಂಥದ್ದು. ಇದುವರೆಗೂ ಮುಖ್ಯವಾಹಿನಿಗೆ ಬಂದಿರತಕ್ಕಂಥವ್ರೆ ಇದೇ ಕಡಿಮೆ ಕೇಸ್ ಇರ್ತಕ್ಕಂಥ ಮೂರೇ ಮೂರು ಪ್ರಕರಣಗಳಿರೋದು. ಆ ಮೂರು ಪ್ರಕರಣಗಳು ಕೂಡ ಕುಂದಾಪುರ ವ್ಯಾಪ್ತಿಯಲ್ಲಿ ಬರೋದ್ರಿಂದ ಅಲ್ಲಿಯೇ ಸೆಷನ್ ಕೋರ್ಟ್ ಇರೋದು, ಅಡಿಷನಲ್ ಕೋರ್ಟ್ ಇರೋದ್ರಿಂದ ಅಲ್ಲಿ ಪ್ರಕ್ರಿಯೆ ಇದಾಗುತ್ತೆ. ಮೊದಲು ಇವತ್ತು ಸರ್ಕಾರ ಜಿಲ್ಲಾಡಳಿತದಲ್ಲಿ ಜಿಲ್ಲಾ ಪೊಲೀಸ್ ಇಲಾಖೆಯವರನ್ನು ನ್ಯಾಯಾಲಯದ ಮುಂದೆ ಪ್ರೊಡ್ಯೂಸ್ ಮಾಡ್ತಾರೆ. ಆನಂತರ ಜುಡಿಷಿಯಲ್ ಕಸ್ಟಡಿ ಇವತ್ತು ಕೋರ್ಟ್ ನಂತರ ಮತ್ತೆ ಪೊಲೀಸ್ ಕಸ್ಟಡಿ ನಾರ್ಮಲ್ ಕೇಸ್ಗಳು ನಡೆಯುತ್ತೆ ಪೊಲೀಸ್. ಅದಾದ ನಂತರದಲ್ಲಿ ಬೇಲ್ ಅಪ್ಲಿಕೇಶನ್ ಹಾಕ್ತಕ್ಕಂಥ ಪ್ರಕ್ರಿಯೆಯನ್ನು ಮಾಡ್ತಾರೆ. ಮೂರೇ ಮೂರು ಕೇಸ್ಗಳಿರೋದ್ರಿಂದ ಆದಷ್ಟು ಬೇಗ ಅವರು ಬೇಲ್ ಮೇಲೆ ಹೊರಬರೋ ಸಾಧ್ಯತೆ ಇದೆ. ಮತ್ತು ಆಲ್ರೆಡಿ ಆ ಪ್ರಕರಣಗಳಲ್ಲಿ ಈಗಾಗಲೇ ಉಳಿದಿರ್ತಕ್ಕಂಥ ಬೇರೆ ಬಂಧಿತರಾದವರು, ಹಿಂದೆ ಸರೆಂಡರ್ ಆದವರು, ಅವ್ರ ಮೇಲಿನ ಪ್ರಕ್ರಿಯೆಗಳು, ವಿಚಾರಣೆಗಳು ನಡೀತಾ ಇದೆ. ಆ ಪ್ರಕರಣಗಳು ಸ್ಪ್ಲಿಟ್ ಅಪ್ ಆಗುತ್ತೆ. ಪ್ರತ್ಯೇಕವಾಗಿ ಇವರು ಅಬ್ಸ್ಕ್ಯಾಂಡ್ ಆಗಿರೋದ್ರಿಂದ, ತಲೆಮರೆಸಿಕೊಂಡಿರುವ ಕಾರಣಕ್ಕಾಗಿ ಪ್ರತ್ಯೇಕವಾದ ಅದು ಕೂಡ ವಿಚಾರಣೆ ಬೇಗ ಮತ್ತು ಈ ಲೀಗಲ್ ಪ್ರೋಸೆಸ್ಗೆ ಸಂಬಂಧಪಟ್ಟ ಹಾಗೆ ಸಂಪೂರ್ಣ ನಕ್ಸಲ್ ಕೇಸಿಗೆ ಸಂಬಂಧಪಟ್ಟಂತೆ ಸರ್ಕಾರ ಅದಕ್ಕೊಂದು ವಿಶೇಷವಾದ ನ್ಯಾಯಾಲಯವನ್ನು ಮಾಡಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಇಲಾಖೆಯ ಮೇಲೆ ಒತ್ತಡವನ್ನು ಹೇರಿದ್ದಕ್ಕೆ ಅದಕ್ಕೆ ಸರ್ಕಾರ ಸಕಾರಾತ್ಮಕವಾಗಿ ಸ್ಪಂದಿಸಿದೆ. ಎಲ್ಲ ಇದುವರೆಗೂ ಮೊನ್ನೆ ಆದಂಥ ಸುಮಾರು ಏನು ಇವತ್ತಿಗೆ ಎಂಟು ಜನ ಆಯಿತು ಇವರು. ಮತ್ತು ಈ ಹಿಂದಿನವರೆಗೆ 21 ಜನ ಆಯಿತು ಟೋಟಲ್ 21, ಇವತ್ತಿಗೆ 22 ಜನ ಸರೆಂಡರ್ ಆದರು. ಇವರು ಸಂಬಂಧಪಟ್ಟಂಥ ಎಲ್ಲ ಪ್ರಕರಣಗಳು ಮತ್ತು ಹಿಂದೆ ಬಂಧಿತರಾದವರು, ಏನು ಕೇರಳ ಕೃಷ್ಣಮೂರ್ತಿ, ಸುರೇಶ್ ಅಂತ ಅವರೆಲ್ಲ ಪ್ರಕರಣಗಳನ್ನು ಕೂಡ ಒಂದೇ ನ್ಯಾಯಾಲಯಕ್ಕೆ ತರಬೇಕು ಕರ್ನಾಟಕದಲ್ಲಿ. ಆ ವಿಶೇಷ ನ್ಯಾಯಾಲಯದ ಅಡಿಯಲ್ಲಿ ತುರ್ತಾಗಿ ವಿಚಾರಣೆ ಆಗಬೇಕು ಮತ್ತು ಇದು ಇಡೀ ದೇಶಕ್ಕೆ ಮಾದರಿ ಆಗಬೇಕು. ಈಗ ಛತ್ತೀಸ್ಗಢ, ಆಂಧ್ರ, ಒರಿಸ್ಸಾ ಅಲ್ಲೆಲ್ಲ ಏನು ಚಳುವಳಿ ಇದೆ, ನಾವು ಮುಖ್ಯವಾಹಿನಿಗೆ ಬಂದರೆ ಸರ್ಕಾರ ಬೇಗ ಪ್ರಕರಣಗಳನ್ನು ಇತ್ಯರ್ಥ ಮಾಡಿಸುತ್ತೆ ಅಂತಂತಾರೆ. ಇದು ಅವರಿಗೂ ಕೂಡ ಮಾದರಿ ಆಗೋ ರೀತಿಯಲ್ಲಿ ಸರ್ಕಾರ ಹೆಚ್ಚಿನ ಗಮನವನ್ನು ಹರಿಸಬೇಕು ಅಂತೇಳಿ ಸರ್ಕಾರದ ಒತ್ತಡವನ್ನು. ನಮಗೆ ಸಿಗುವ ಮಾಹಿತಿ ಪ್ರಕಾರ ಕರ್ನಾಟಕದಲ್ಲಿ ಯಾವುದೇ ನಕ್ಸಲ್ ಚಳವಳಿಯ ಸದಸ್ಯರುಗಳು ಸಕ್ರಿಯವಾದಂಥ ಸಂಘಟನೆ ಆಗಲಿ ಚಳವಳಿ ಆಗಲಿ ಇಲ್ಲ. ಇವತ್ತಿಗೆ ಸಂಪೂರ್ಣವಾಗಿ ಕರ್ನಾಟಕ ನಕ್ಸಲ್ ಮುಕ್ತ ಅಂತೇಳಿ ಘೋಷಣೆ ಮಾಡೋದಂದ್ರೆ ಸರ್ಕಾರ ಘೋಷಣೆ ಮಾಡಬೇಕು. ನಮಗಿರುವ ಮಾಹಿತಿಯ ಪ್ರಕಾರ ಇನ್ನು ಯಾವುದೇ ಸದಸ್ಯರು ಆ ರೀತಿ ಇದರಲ್ಲಿ ಸಂಘಟನೆಯಲ್ಲಿ ಇಲ್ಲ ಅಂತೇಳಿ.
ಒಂದೇ ನ್ಯಾಯಾಲಯ ಎಲ್ಲಿ, ಯಾವ ಎಲ್ಲಿ ಕೇಂದ್ರೀಕರಿಸ್ತಾರೆ?
ಅಲ್ಲದೆ ಒಂದು ಅದು ಉಡುಪಿ, ಚಿಕ್ಕಮಗಳೂರು ಅಥವಾ ಶಿವಮೊಗ್ಗ, ಈ ಮೂರು ಜಿಲ್ಲೆಗಳಲ್ಲೇ ಹೆಚ್ಚಿನ ಪ್ರಕರಣಗಳಿರೋದ್ರಿಂದ ಎಲ್ಲಿ ಬೇಕಾದರೂ ಕೊಡೋದು. ಅಥವಾ ಬೆಂಗಳೂರಿನ NIA court ಇದೆ. NIA ಕೋರ್ಟ್ನಲ್ಲಿ ಭಾಳಷ್ಟು ಪ್ರಕರಣಗಳು ಅಲ್ಲಿಗೆ ವರ್ಗಾವಣೆ ಆಗಿದೆ. ಅದನ್ನೇ ಕೂಡ ಕನ್ಸಿಡರ್ ಮಾಡ್ತಾರೆ. ಒಟ್ಟಿನಲ್ಲಿ ಕರ್ನಾಟಕದಲ್ಲಿ ಎಲ್ಲಾದರೂ ಒಂದು ಕಡೆ ವಿಶೇಷ ನ್ಯಾಯಾಲಯವನ್ನು ಮಾಡಬೇಕು ಅಂತೇಳಿ ಸರ್ಕಾರ.
ತೊಂಬಟ್ಟುವಿನ ಪಂಜು ಪೂಜಾರಿ ದಂಪತಿಗಳ ಆರು ಮಂದಿ ಮಕ್ಕಳಲ್ಲಿ ಒಬ್ಬಳಾದ ಲಕ್ಷ್ಮೀ, ಹೈಸ್ಕೂಲ್ ಶಿಕ್ಷಣ ಪಡೆದಿದ್ದಳು. ಗ್ರಾಮದಲ್ಲಿ ವಿವಿಧ ಸಾಮಾಜಿಕ ಚಳವಳಿಗಳಲ್ಲಿ ಮುಂಚೂಣಿಯಲ್ಲಿರುತ್ತಿದ್ದಳು. ಸಾರಾಯಿ ಅಂಗಡಿ ವಿರುದ್ಧದ ಹೋರಾಟಗಳಲ್ಲೂ ಈಕೆ ಸಕ್ರಿಯಳಾಗಿ ಭಾಗವಹಿಸಿದ್ದು, ಆ ವೇಳೆ ಪಶ್ಚಿಮಘಟ್ಟ ಭಾಗದಲ್ಲಿ ಕಾಣಿಸಿಕೊಂಡ ನಕ್ಸಲ್ ಹೋರಾಟದ ಗುಂಪಿನತ್ತ ಆಕರ್ಷಿತಳಾಗಿ ಅದನ್ನು ಸೇರಿದ್ದಳು ಎಂದು ಹೇಳಲಾಗಿದೆ. ನಕ್ಸಲಿಸಂನೊಂದಿಗೆ ಗುರುತಿಸಿಕೊಂಡ ಬಳಿಕ ಅಲ್ಲಿ ಸಕ್ರಿಯಳಾಗಿದ್ದ ಆಕೆಯ ಮೇಲೆ ಸದ್ಯ ಉಡುಪಿಯಲ್ಲಿ ಮೂರರಿಂದ ನಾಲ್ಕು ಕೇಸುಗಳಿವೆ. 2008ರಿಂದ 10ರ ಸುಮಾರಿಗೆ ಆಕೆ ಸಹ ನಕ್ಸಲ್ ಸಂಜೀವ ಎಂಬವನನ್ನು ವಿವಾಹವಾಗಿ ಆಂಧ್ರಕ್ಕೆ ತೆರಳಿದ್ದಳು.